ಇವರು ಇವತ್ತು ಇಂಥ ಎಷ್ಟೋ ಜನ ಅಭಿಮಾನಿಗಳು ವಿಷ್ಣು ಸರ್ಗಿದ್ದಾರೆ ಇವತ್ತು. ಮಾತಾಡಿ ಬಾಬು ಸರ್.
ನಮಸ್ಕಾರ. ಮಾತಾಡೋಕ್ಕೆ ಪದಗಳೇ ಸಾಲದು, ಯಾಕಂದರೆ ಇವತ್ತು ಅಷ್ಟು ನೊಂದಿದೆ ಮನಸ್ಸು. ಇವತ್ತು ಕರ್ನಾಟಕದಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ದಿವಸ ಎಂಥ ಅನ್ಯಾಯ ಆಗಿದೆ ಅಂದರೆ ನಮಗೆ ನಂಬೋಕ್ಕಾಯ್ತಲ್ಲ. ಒಬ್ಬ ಮಹಾ ಕಲಾವಿದ ಮರ್ಯಾದ ಮಾಣಿಕ್ಯ ಅವರು ಕರ್ನಾಟಕದ ಒಂದು ಆಸ್ತಿ, ಅಂಥವ್ರನ್ನ ರಾತ್ರಿ ರಾತ್ರಿ ಎರಡು ಗಂಟೆಗೆ ಹೇಡಿಗಳ ಥರ ಅವರು ಪ ನಮ್ಮ ಸಮಾಧಿನ ಎತ್ತಿದ್ದಾರೆ. ನಮಗೆ ತುಂಬ ನೊಂದಿದೆ, ನಮಗೆ ಅಲ್ಲ ಇಡೀ ಕರ್ನಾಟಕ ಜನತೆಗೆ ಮನಸ್ಸು ತುಂಬ ನೊಂದಿಗಿದೆ. ಅವರು ಏನಾದರೂ ಲಾಭ ಆಗಿದ್ದರೆ ಇದು ತೆಗಿಬೇಕು ಅಂತ ಅಂದರೆ ಯಾರ ಮಾಧ್ಯಮವ್ರಿಗೂ ಅವರು ನೋಟಿಸ್ ಕೊಟ್ಟಿಲ್ಲ, ಯಾವ ಮಾಧ್ಯಮವ್ರಿಗೂ ಅವರು ಚುಚ್ಚುಕಟ್ಟೆ ತೋರಿಸೂ ಇಲ್ಲ. ಸುಮ್ಮನೆ ಅನ್ಯಾಯವಾಗಿ ಮಾಡಿಬಿಟ್ಟು ಈ ಥರ ಲಾ ಕೊಟ್ಟಿದ್ದಾರೆ, ಡಿ ಸಿ ಅವರು ಅಪ್ರೂವಲ್ ಕೊಟ್ಟಿದ್ದಾರೆ ಅಂದ್ಬಿಟ್ಟು ರಾತ್ರಿ ರಾತ್ರಿ ತೆಗ್ದಿದ್ದಾರೆ. ಇದು ಹದಿನೈದು ವರ್ಷದಿಂದ ನಾವು ಸತತವಾಗಿ ಮಾಡ್ಕೊಂಡೇ ಬರ್ತಾ ಇದ್ದೀವಿ. ಬಟ್ ಇವರು ಅನ್ಯಾಯ ಮಾಡಿದ್ದಾರೆ ರಾತ್ರಿ. ಇದಕ್ಕೆ ಉಗ್ರ ಹೋರಾಟ ಆಗತ್ತೆ. ಎಲ್ಲ ದಾದಾ ಅಭಿಮಾನಿಗಳು, ಎಲ್ಲ ಸಂಘ ಸಂಸ್ಥೆಯವರೆಲ್ಲ ಸೇರಿ ಇದಕ್ಕೆ ನಾವು ಉಗ್ರ ಹೋರಾಟ ಮಾಡ್ತೀವಿ. ನಾವು ಇದು ತಗೊಬೇಕು ಅಂತ ನಾವು ಹಠ ಮಾಡಿ ಮಾಡೇ ಮಾಡ್ತೀವಿ ಸರ್.